ಮನುಷ್ಯತ್ವ ಇದೆಯೇ ಇಲ್ವಾ ಇವ್ರಿಗೆ? ನಮ್ಮಪ್ಪ ಡೆತ್ ಆಗಿ ಆರು ತಿಂಗಳಾಯಿತು. ನಾನು ಮನೆ ಹಬ್ಬದ ದಿವಸ ಬಂದು ಪೂಜೆ ಮಾಡ್ಕೊಂಡು ಹೋಗಿದ್ದೀನಿ. ಇವತ್ತು ಬಂದರೆ ಇಲ್ಲ ಆಗಲೇ ಗುಡ್ಡೆ. ಹಾಂ, ನಮ್ಮ ಅಪ್ಪರದೇ ಅದು ಬಾಡಿ ಕಿತ್ತಾಕ್ ಹಾಕಿದ್ದಾರೆ ಅಲ್ಲಿಗೆ. ನಾಯಿನಾರೆಲ್ಲ ಕಿತ್ಕೊಂಡು ತಿಂತಿದ್ದಾವೆ. ಅದು ಯಾರು ಹಾಕಿದ್ದಾರೋ ತಾಲೂಕು ಆಡಳಿತ ಆಗಲಿ ನಗರಸಭೆ ಆಗಲಿ ಯಾರು ಏನು ಕ್ರಮ ಕೈಗೊಂಡಿಲ್ಲ. ನ್ಯಾಯ ಬೇಕು ನನಗೆ, ಇಲ್ಲ ನನ್ನನ್ನು ಇಲ್ಲೇ ಉಣಿಸ್ಬಿಡ್ರಿ ಎಲ್ಲರೂ.
ಯಾರೋ ಪುಡಾರಿಗಳು ಇವತ್ತು ಏನು ಬಂದು ಇಳ್ಳುವಾಗಲೂ ನೈಟ್ ಒಂದು ನೈಟೇ ಜೆ ಸಿ ಬಿಗಳು ಟಿಪ್ಪರ್ಗಳು ತಂದು ಇವತ್ತು ಏನು ಮಸೂದಿಗಳನ್ನು ಧ್ವಂಸ ಮಾಡಿದ್ದಾರೆ, ಸಮಾಧಿಗಳನ್ನ ಏನು ಧ್ವಂಸ ಮಾಡಿದ್ದಾರೆ. ಇವತ್ತು ನಾನು ನೋಡಿದಾಗ ಇವತ್ತು ಎರಡು ತಿಂಗಳು ಮೂರು ತಿಂಗಳು ಊಣಿರೋಂಥ ಹೆಣಗಳು J C B J C ಬಿಗೆ ಸಿಕ್ಕಿ ಈ ಕಡೆ ಹೊರಗಡೆ ತೆಗೆದಾಕಿದ್ದಾರೆ. ಇವತ್ತು ಯಾರೋ ಕೋಟೆ ಮೊನ್ನೆ ಇಲ್ಲಿಗೆ ಎರಡು ತಿಂಗಳಲ್ಲಿ ಸತ್ತಿರೋಂಥ ಇವತ್ತು ಎರಡು ಮೂರು ಹೆಣಗಳು ಇವತ್ತು ಹೊರಗಡೆ ಬಿದ್ದಿದ್ದಾವೆ. ಆದರೆ ನಾನಾದರೂ ಕೇಳೋದಿಷ್ಟೇ, ಇವತ್ತು ನಮ್ಮ ತಾಲೂಕಿನ ಆಡಳಿತ ಅಧಿ ಅಧಿಕಾರಿಗಳು ಏನಿದ್ದೀರಾ, ತಾಲೂಕು ದಂಡಾಧಿಕಾರಿಗಳು ಏನಿದ್ದೀರಾ, ಇವತ್ತು ಶಿರಾ ತಾಲೂಕಿನ D S P D S P ಸಾಹೇಬರು ಏನಿದ್ದೀರಾ, ತಾಲೂಕು ಇನ್ಸ್ಪೆಕ್ಟರ್ಗಳು ಏನಿದ್ದಾರೆ, ಕೂಡಲೇ ಬೇರೆ ಥರ ಈ ತಿರಿಕಂಬದಕ್ಕಿಂತ ಮುಂಚೆಯಾಗಿ ಇದನ್ನು ಕೂಡಲೇ ಗಮನ ಕೊಟ್ಟು ಇದನ್ನು ಕೋಟೆ ಜನಕ್ಕೆ ಗಮನ ಹರಿಸ್ಕೊಡ್ಬೇಕು. ಗಮನ ಹರಿಸಿ ಇವರಿಗೆ ಕೋಟೆ ಜನಕ್ಕೆ ನ್ಯಾಯ ಕೊಡಿಸ್ಬೇಕು ಅಂತಲಾದರೂ ಈ ಈ ಏನು ಇವತ್ತೆಲ್ಲ ಈ ಧ್ವಂಸ ಮಾಡಿದ್ದಾರೆ, ಯಾರೇ ಕಾನೂನಲ್ಲಿ ಎಷ್ಟೇ ದೊಡ್ಡರಾಗಿರಲಿ ಅವರಿಗೆ ಕಾನೂನಲ್ಲಿ ಶಿಕ್ಷೆ ಕೊಡಿಸ್ಬೇಕು ಅಂತಲಾದರೂ ನಾನಾದ್ರೂ ಇವತ್ತು ತಾಲೂಕು ಅಧಿಕಾರಿಗಳನ್ನ ನಾನು ಮನವಿ ಮಾಡ್ತೇನೆ.
ಆ ವ್ಯಕ್ತಿಗೆ ಶಿಕ್ಷೆ ಆಗ್ಬೇಕಣ್ಣ.